Run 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 run.
ಚೆನ್ನಾಗಿದೆಯಾ? ಅಲ್ಲ ಅಥರ್ವ ಅಲ್ವಾ?
Free ಇದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತು ನನ್ನ ಚಾನಲಿಗೆ ಸ್ವಾಗತ. ಹೇಗಿದ್ದೀರಲ್ಲ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಒಂದಿಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡದೇ ಇರೋರು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಬಿಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಮದುವೆ ಆಯಿತು, ಸತ್ಯನಾರಾಯಣ ಕಥಾ ಪೂಜೆ ಆಯಿತು, ಎಲ್ಲ ಆಯಿತು. ಅವತ್ತಿನ ದಿವಸ ಸಂಜೆ ಅಣ್ಣ ಬೀಚ್ ಹತ್ರ ಹೋಗೋಣ ಅಂತ ಹೇಳಿದರು. ಸೊ ಬೀಚ್ ಹತ್ರ ಹೋಗಿದ್ದೀವಿ. ಮುಸ್ಸಂಜೆ ಹೊತ್ತು ಸನ್ಸೆಟ್ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಂದು ಸೆಲ್ಫಿನ ತಗೊಳ್ತಾ ಇದ್ದೀವಿ ಇಲ್ಲಿ. ಅಣ್ಣ ಮತ್ತು ಅಣ್ಣನ ಫ್ರೆಂಡ್ ಕೂಡ ಬಂದಿದ್ದರು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು ಈ ವ್ಯೂ ಒಂದು. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳಿ ಕೂಡ ಬರೆದಿದ್ವಿ ನಾವು. ಸೊ ನೆನಪಿಂದ ನನ್ನ ಈ ಚಾನಲ್ನ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸ ವ್ಯೂವರ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
So beautiful, so
beach ಹತ್ರ ಏನೋ ಒಂಥರ ಖುಷಿ ಅಲ್ವಾ, ಎಷ್ಟೊತ್ತಿದ್ರೂ ಬೇಜಾರು ಅಂತಲೇ ಅನಿಸಲ್ಲ. ಹಾಗೆ ಸನ್ಸೆಟ್ಟು ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಹೀಗೆ ನಡ್ಕೊಂಡು ಹೋಗ್ತಾನೆ ಇದ್ವಿ. ಹಾಗೆ ಒಂದಿಷ್ಟು ಕವಡೆಗಳು, ಚಿಪ್ಪುಗಳು ಇದೆಲ್ಲ ಹುಡುಕ್ತಾ ಇರ್ಬೇಕಾದ್ರೆ ಅಣ್ಣನಿಗೆ ಇದು ಸಿಕ್ತು. ಇದು ಸೇಮ್ ನೋಡಿ ಬಿ ಲೆಟರ್ ಥರ ಇದೆ ಅಲ್ವಾ, ತುಂಬಾ ಖುಷಿ ಅನಿಸ್ತು ನೋಡಿ. ಹಾಗೆ ನಾವಲ್ಲಿ ಒಂದು ಸೆಲ್ಫಿ ಕೂಡ ತಕ್ಕೊಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹತ್ತತ್ರ 1-1.5 ಗಂಟೆ ತನಕನೇ ಅಲ್ಲೇ ಇದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ಮನೆಗೆ ಹೊರಟ್ವಿ. ಮನೆ ಹತ್ರ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾ ಇದ್ದಾರೆ.
Run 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 run. ಏಯ್ ರನ್ ಅಂದಿದ್ ನಾನು. Run. 3 2 1 run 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 run.
Run, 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 run. Stop.
ಸಂಜೆ ಹೊತ್ತು ಕೂಡ ಆಗಿದೆ. ಈಗ ತುಳಸಿ ಕಟ್ಟೆ ಎದುರಿಗೆ ಅಮ್ಮ ದೀಪ ಹಚ್ತಾ ಇದ್ದಾರೆ. ಇಲ್ಲಿ ಏನು ಮಾಡ್ತಿದ್ದಾರೆ ಗೊತ್ತಾ? ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಹೌದು, ಮದುಮಗ ಐಸ್ ಕ್ರೀಮ್ ತಂದುಕೊಟ್ಟಿದ್ದಾನೆ ಎಲ್ಲರಿಗೂ. ಸೊ ಇರೋರು ಅಷ್ಟು ಫ್ಯಾಮಿಲಿ ಮೆಂಬರ್ಸು ಸೇರ್ಕೊಂಡ್ಬಿಟ್ಟು ಐಸ್ ಕ್ರೀಮನ್ನು ತಿಂತಾ ಇದ್ದೀವಿ.
ಚೆನ್ನಾಗಿದೆಯಾ? ಹ್ಞೂ, ನಿನಗೆ ಐಸ್ ಕ್ರೀಮ್ ಚೆನ್ನಾಗಿಲ್ದಿರೋದು ಯಾವಾಗ?
ಮಾಮಿ.
ಒಂದು ನೀನು ಹೇಳಿದ್ಯಲ್ಲ, ಒಂದ್ ಸಬ್ಸ್ಕ್ರೈಬರ್ ಕಮ್ಮಿ ಇದ್ದಾರೆ ಅಂತ ಆಡ್ರಾಯ್ಡ್ ವಿಡಿಯೋಗೆ.
ಐಸ್ ಕ್ರೀಮ್ ಪಾರ್ಟಿ ಕೂಡ ಆಯಿತು. ಅದರ ನಂತರ ಇಲ್ಲಿ ಅಣ್ಣನ ಮಗ ಒಂದಿಷ್ಟು ನನಗೆ ತಮಾಷೆ ಮಾಡ್ತಾ ಇದ್ದಾನೆ, ಎಷ್ಟು ಸಬ್ಸ್ಕ್ರೈಬರ್ ಆಗಬೇಕು, ಎಷ್ಟು ಆಗತ್ತೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಇದೊಂದಿಷ್ಟು ಹೊತ್ತು ಟೈಮ್ ಪಾಸ್ ಮಾಡಿದ್ವಿ ನಾವು, ಅದು ಇದು ಮಾತಾಡಿಕೊಂಡು.
ಹೌದಪ್ಪ, ಇವ್ನು ಹೇಳಿದ್ ಸರಿ ಅಂತ ಹೇಳಿ ತಕ್ಕನೆ ಇಸ್ಕೊಟ್ಬಿಡ್ಬೇಕು. ಕರೆಕ್ಟ್ ಇವ್ನು ಹೇಳ್ತಿರೋ ಅರ್ಥ ಆಗಿರಲ್ವಾ?
ಇವ್ರಿಗೆ ಇವಾಗ ಅರ್ಥ.
ಹಾಗೆ ಅಲ್ಲೇ ರಾತ್ರಿ ಕಾರ್ತಿಕ ಮಾಸದ ಪೂಜೆ ಇತ್ತು, ಅಲ್ಲಿ ದೇವಸ್ಥಾನ ಹತ್ರ ಹೋಗಿದ್ವಿ.
ಭಜನೆ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಭಜನೆ. ಹಾಗೆ ಮಕ್ಕಳು ಹರಿ ಕುಣಿದ ನಮ್ಮ ಹರಿ ಕುಣಿದ ಅನ್ನೋ ಭಜನೆ ಗೀತೆಯನ್ನು ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಪೂಜೆ ಮುಗಿಸಿ ಬಂದ್ವಿ. ಹಾಗೆ ಇನ್ನೊಂದಿಷ್ಟು ಶಾಸ್ತ್ರಗಳೆಲ್ಲ ಕೂಡ ಮುಗಿಸಿದ್ದು. ಇದು ಮಾರನೇ ದಿವಸ ಬೆಳಿಗ್ಗೆ ಎಲ್ಲರೂ ಕೂತಿದ್ದೀವಿ ಹೊರಗಡೆ. ಹಾಗೆ ರಂಗೋಲಿ ಕೂಡ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಇಲ್ಲಿ ಅಥರ್ವ ಕೂಡ ನಿಂತಿದ್ದಾನೆ. ಅಥರ್ವ ನೋಡಿ ಮದುಮಗನ ಪೇಟವನ್ನು ಹಾಕಿಬಿಟ್ಟು ಒಂದಿಷ್ಟು ಪೋಸ್ ಕೂಡ ಕೊಡ್ತಾ ಇದ್ದಾನೆ, ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ. ಇಲ್ಲಿ ಮದುವೆ ಮನೆ ಫಂಕ್ಷನ್ಸು ಎಲ್ಲ ಮುಗ್ದಿತ್ತು. ಸೊ ಎಲ್ಲರೂ ಒಂಥರ ಫ್ರೀಯಾಗಿ ಇದ್ದೀವಿ. ಟಿಫಿನ್ ಮಾಡ್ತಾ ಇದ್ದೀವಿ ಬೆಳಗ್ಗೆದು. ಒಂದಿಷ್ಟು ತಮಾಷೆ, ಒಂದಿಷ್ಟು ಮಸ್ತಿ ಜೊತೆಗೆ.
ಪ್ರತಿಷ್ಠಾ.
Lemon rice super.
Bhabhi.
ಹಲವು ಚಮ್ಮಾರರು ಸೇರಿ ಚರ್ಮ ಹದ ಕೆಡ್ಸಿದ್ರು ಅಂತ. ಇವರೆಲ್ಲ ಚಮ್ಮಾರರು, ಚರ್ಮದ ಹದನೇ ಕೆಡ್ಸ್ಬಿಟ್ರು.
ಇವನು ನಮ್ಮ ಮುಂದಿನ ಮದುಮಗ, ನಮ್ಮ ಚಿಕ್ಕಪ್ಪನ ಇನ್ನೊಬ್ಬ ಮಗ. ಹಾಗೆ ಮದುಮಗಳಿಗೆ ತುಳಸಿ ಕಟ್ಟೆ ಹತ್ರ ಎದುರುಗಡೆ ದೀಪ ಹಚ್ಚಿಬಿಟ್ಟು, ಹಾಗೆ ಬಾವಿ ನೀರನ್ನು ಎತ್ತಿಬಿಟ್ಟು ಇಲ್ಲಿ ತುಳಸಿ ಕಟ್ಟೆಗೆ ಹಾಕುವಂಥ ಒಂದು ಶಾಸ್ತ್ರ ನಮ್ಮಲ್ಲಿದೆ. ಸೊ ಅದನ್ನು ಚಿಕ್ಕಮ್ಮ ಎಲ್ಲ ಹೇಳ್ತಾ ಇದ್ದಾರೆ, ಅವಳು ಮಾಡ್ತಾ ಇದ್ದಾಳೆ. ಊರಿಗೆ ಬಂದವಳು ನೀರಿಗೆ ಬರ್ತಾ ಇರ್ತಾಳ ಅಂತ ಹೇಳಿಬಿಟ್ಟು ಒಂದು ಗಾದೆ ಮಾತಿದೆ ಅಲ್ವಾ, ಅದು ಸತ್ಯ ಅನ್ನೋ ಥರ. ಹೌದು, ಹಿಂದಿನವರೆಲ್ಲ ಒಂದು ಕೆಲವೊಂದೆಲ್ಲ ಶಾಸ್ತ್ರಗಳನ್ನು ತುಂಬಾ ಮಾಡಿರ್ತಾರೆ. ಇವೆಲ್ಲ ಶಾಸ್ತ್ರಗಳು ಕಂಟಿನ್ಯೂ ಆದರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದನ್ನೆಲ್ಲ ನಡ್ಸ್ಕೊಂಡು ಹೋದರೆ ಅಲ್ವಾ ಅದಕ್ಕೂ ಒಂದು ಬೆಲೆ ಅಂತ ಇರೋದು. ಹಾಗೆ ಎಲ್ಲ ಸಂಪ್ರದಾಯಗಳು ನಡ್ಕೊಂಡು ಅದೇ ಥರ ಒಂದು ಸಂಸ್ಕೃತಿ ಕೂಡ ಮುಂದುವರಿಯುತ್ತೆ.
ಎಲ್ಲ ಶಾಸ್ತ್ರಗಳು ಕೂಡ ಮುಗೀತು. ಕೊನೆಯ ದಿನ ನಾವು ಕೂಡ ಹೊರಡೋವಂಥ ದಿವಸ ಇದು. ಒಂದಿಷ್ಟು ನೆನಪುಗಳ ಜೊತೆಗೆ ನಾನು ನನ್ನ ನೆನಪುಗಳ ಎಲ್ಲ ಇದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಶೇರ್ ಮಾಡಿ. ಬಾವಿಯಲ್ಲಿ ನೀರು ಇಳಿಯುವಾಗ ಹೇಗೆ ಸರಸರ ಅಂತ ಹೋಗ್ಬಿಟ್ಟು ಬರ್ಬೇಕಾದ್ರೆ ಹೇಗೆ ಕುಂಟ್ಕೊಂಡು ಇಳಿತೀವಲ್ವ, ಆ ಥರ ಮತ್ತೆ ಹೊರಡ್ಬೇಕಾದ್ರೆ ಏನೋ ಒಂಥರ ಬೇಜಾರು. ಇಷ್ಟು ದಿವಸ ಒಂಥರ ಖುಷಿ ಖುಷಿಯಾಗಿ ಇದ್ವಿ, ಮತ್ತೆ ಮನೆಗೆ ಹೋಗುವಂಥದ್ದು ಅಂತೇಳ್ಬಿಟ್ಟು. ಆದರೆ ನೆನಪುಗಳೆಲ್ಲ ತುಂಬಾ ಚೆನ್ನಾಗಿದ್ವು, ಮರಿಲಾಗ್ದ ಇರೋವಂಥ ಒಂದು ನೆನಪುಗಳು. ಹಾಗೆ ನಾನು ಮಾಡಿರೋಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲ ವಿಡಿಯೋಗಳನ್ನು ಕೂಡ ನೋಡಿ. ಹಾಗೆ ಮತ್ತೆ ಮತ್ತೊಂದು ಹೊಸ ಒಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.